ಜೆಡಿಎಸ್ ಪಕ್ಷದ ಅಧ್ಯಕ್ಷರು ಮಾಜಿ ಮುಖ್ಯಮಂತ್ರಿಗಳಾದ ಸನ್ಮಾನ್ಯ ಎಚ್ ಡಿ ಕುಮಾರಸ್ವಾಮಿ ರವರ 65ನೇ ವರ್ಷದ ಹುಟ್ಟುಹಬ್ಬದ ಪ್ರಯುಕ್ತ ಸುಬ್ರಹ್ಮಣ್ಯ ನಗರ ಸಂಗೊಳ್ಳಿ ರಾಯಣ್ಣ ಉದ್ಯಾನವನದಲ್ಲಿ ಲಯನ್ಸ್ ಕ್ಲಬ್ ಆಫ್ ಬೆಂಗಳೂರು ಕಾವೇರಿ ಮತ್ತು ಸ್ಪರ್ಶ ಆಸ್ಪತ್ರೆ ಮತ್ತು ಲಯನ್ಸ್ ಕ್ಲಬ್ ರಕ್ತನಿಧಿ ಪೀಪಲ್ಸ್ ಟ್ರೀ ಸಹಭಾಗಿತ್ವದಲ್ಲಿ ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನು ನೆರವೇರಿಸುವ ಮುಖೇನ ಕುಮಾರಸ್ವಾಮಿರವರ 65ನೇ ವರ್ಷದ ಹುಟ್ಟುಹಬ್ಬವನ್ನು ಆಚರಿಸಲಾಯಿತು. ಕಾರ್ಯಕ್ರಮಕ್ಕೆ ಮಲ್ಲೇಶ್ವರಂ ಜೆಡಿಎಸ್ ಕ್ಷೇತ್ರದ ಅಧ್ಯಕ್ಷರಾದ ಅಶೋಕ್ ಕುಮಾರ್ ಹಾಗೂ ಸುಬ್ರಹ್ಮಣ್ಯ ನಗರ ಜೆಡಿಎಸ್ ಮುಖಂಡರು ಅಧ್ಯಕ್ಷರಾದ ಎಚ್ ಕುಮಾರ್, ಲಯನ್ಸ್ ಕ್ಲಬ್ ಪದಾಧಿಕಾರಿಗಳು ಉಚಿತ ಆರೋಗ್ಯ ತಪಾಸಣಾ ಶಿಬಿರಕ್ಕೆ ಚಾಲನೆ ನೀಡಿದರು.
ಸಂಸ್ಥೆಯಿಂದ ಆರೋಗ್ಯ ತಪಾಸಣೆಯನ್ನು ಏರ್ಪಡಿಸಲಾಗಿದೆ. ಇದಕ್ಕೆ ಮುಖ್ಯವಾಗಿ ಕಾವೇರಿ ಸಂಸ್ಥೆಯವರು ಮತ್ತು ಅವರು ಮಲ್ಲೇಶ್ವರಂ ವಿಧಾನಸಭಾ ಕ್ಷೇತ್ರದ ಜನತಾದಳದ ಅಧ್ಯಕ್ಷರಾದ ಸಿ ಅಶೋಕ್ ಕುಮಾರ್ ಮತ್ತು ಅವರ ಮಗ ಎ ಉತ್ಕರ್ಷ್ ಅವರಿಂದ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿ ಮತ್ತು ಕುಮಾರಸ್ವಾಮಿಯ ಬರ್ತ್ಡೇ ಅಂಗವಾಗಿ ಇಂದು ಅವರ ಪರವಾಗಿ ಕೇಕನ್ನು ಕಟ್ ಮಾಡಿಸಿ ವಿಜೃಂಭಣೆಯಿಂದ ಸೆಲೆಬ್ರೇಟ್ ಮಾಡಲಾಯಿತು.
ಮಲ್ಲೇಶ್ವರಂ ವಿಧಾನಸಭೆ ಅಧ್ಯಕ್ಷರಾದ ಸಿ ಅಶೋಕ್ ಕುಮಾರ್, ಮಗ ಎ ಉತ್ಕರ್ಷ.
ಈಗ ಎಲ್ಲ ಥರದ ತಪಾಸಣೆಗಳು ನಡೆಯುತ್ತವೆ. ರಕ್ತದಾನ ಶಿಬಿರವೂ ಇದೆ. ರಕ್ತದಾನ ಶಿಬಿರಕ್ಕೆ ನಮ್ಮ ಲಯನ್ಸ್ ಬ್ಲಡ್ ಬ್ಯಾಂಕಿಂದನೇ ಬಂದಿದ್ದಾರೆ. ದಯವಿಟ್ಟು ಎಲ್ಲರೂ ಬಂದು ರಕ್ತದಾನ ಮಾಡಿ. ನಾಲ್ಕು ಜನರ ಒಬ್ಬರು ರಕ್ತದಾನ ಮಾಡೋದ್ರಿಂದ ಮೂರು ಪ್ರಾಣ ಉಳಿಯುತ್ತದೆ. ದಯವಿಟ್ಟು ಎಲ್ಲರೂ ರಕ್ತದಾನ ಮಾಡಿ ಸಹಕರಿಸಿ. ಕಾವೇರಿ ಕ್ಲಬ್ನಿಂದ ಬಂದಿರತಕ್ಕಂಥ ರೀಜನ್ ಚೇರ್ಮನ್ ಚೂಡಾಮಣಿ ಅವರು ಎರಡು ಮಾತಾಡ್ತಾರೆ.
ಇಂದಿನ ದಿನದ ಈ ಕಾರ್ಯಕ್ರಮದ ರೂವಾರಿಯಾದಂತಹ ನಮ್ಮ ಲಯನ್ ಕುಮಾರ್ ಅವರು ಈ ಕಾರ್ಯಕ್ರಮದ ರೂವಾರಿಯನ್ನು ವಹಿಸಿಕೊಂಡಿದ್ದಾರೆ. ಮತ್ತೆ ನಮ್ಮ ಕಾವೇರಿ ಸಂಸ್ಥೆಯಿಂದ ಈ ಒಂದು ಏನ್ ಹೇಳ್ತಾ ಇದ್ದೀವಿ, ಆರೋಗ್ಯ ತಪಾಸಣಾ ಶಿಬಿರವನ್ನು ಏರ್ಪಡಿಸಿದ್ದೇವೆ. ಇದು ನಮ್ಮ ಜನತಾದಳದ ಜಾತ್ಯತೀತ ಜನತಾದಳದ ಅಧ್ಯಕ್ಷರಾದಂತಹ ಕುಮಾರ್ ಅವರು, ಅವರವರ ಮಗನಾದ ಉತ್ಕರ್ಷ್ ರವರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಹಾಗೆಯೇ ನಮ್ಮ District Lions Club of International District 317A ಇದರಲ್ಲಿ ರೀಜನ್ ಚೇರ್ಪರ್ಸನ್ ಅಂತ ನಾನು ನಮ್ಮ ರೀಜನ್ 5ರಿಂದ ಮತ್ತು ವಲಯಾಧ್ಯಕ್ಷರಾದಂತಹ ಕುಮಾರ್ ಅವರು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ವಿ. ನಮ್ಮ ಈ ಕಾರ್ಯಕ್ರಮಕ್ಕೆ ನಮ್ಮ ಲಯನ್ ರಾಮಕೃಷ್ಣಪ್ಪ ಅವರು ಆಗಮಿಸಿದ್ದಾರೆ. ಮತ್ತೆ ಈ ಕಾರ್ಯಕ್ರಮದ ಎಲ್ಲ ರೂವಾರಿಯನ್ನು ನಡೆಸಿಕೊಡತಕ್ಕಂಥ ಎಲ್ಲ ನಮ್ಮ ಬಂಧುಗಳಿಗೆ ವಂದನೆ.
ಈ ದಿನ ಕರ್ನಾಟಕದ ಜನತೆಗೆ ಮಹತ್ವರವಾದ ದಿನ. ಯಾಕೆಂದರೆ ಸನ್ಮಾನ್ಯ ಶ್ರೀ ಎಚ್ ಡಿ ಕುಮಾರಸ್ವಾಮಿ ಅವರ ಹುಟ್ಟುಹಬ್ಬದ ಪ್ರಯುಕ್ತ ಮಲ್ಲೇಶ್ವರಂ ವಿಧಾನಸಭಾ ಕ್ಷೇತ್ರ ಜಾತ್ಯತೀತ ಜನತಾದಳ ಹಾಗೂ ನಮ್ಮ Lions Club of International, Lions Club of Bengaluru Kaveri ವತಿಯಿಂದ ಸುಬ್ರಹ್ಮಣ್ಯ ನಗರ ವಾರ್ಡ್ನಲ್ಲಿ ಮೆಗಾ ಹೆಲ್ತ್ ಕ್ಯಾಂಪ್ ಹಾಗೂ ಉಪಹಾರಗಳು, ರಕ್ತದಾನ ಶಿಬಿರವನ್ನು ಏರ್ಪಡಿಸಿದ್ವಿ.
ರಕ್ತದಾನ ಶಿಬಿರ.
ಹಾಗೆಯೇ ಈ ದಿನದಲ್ಲಿ ನಮ್ಮ ಅಧ್ಯಕ್ಷರಾದ ಸಿ ಅಶೋಕ್ ಕುಮಾರ್ ಅವರು ಹಾಗೂ ಉತ್ಕರ್ಷ್ ಲಾಸ್ಟ್ ಟೈಮು ಎಲೆಕ್ಷನ್ ನಿಂತಿದ್ರು ಜೆಡಿಎಸ್ ಇಂದ, ಅವ್ರಿಗೂ ನಾವು ಧನ್ಯವಾದ ತಿಳಿಸ್ತೀನಿ. ಹಾಗೆ ಎಲ್ಲದಕ್ಕಿಂತ ಮುಖ್ಯವಾಗಿ ನಮ್ಮ ಲಯನ್ಸ್ ಇಂಟರ್ನ್ಯಾಷನಲ್ ಡಿಸ್ಟಿಕ್ ಇಂದ ರಾಮಕೃಷ್ಣಪ್ಪ ಅವರು PMJF DG coordinator ಅವರು ಬಂದಿದ್ದಾರೆ.
DG program.
ಇದು ನಮ್ಗೆ ಈ ನಿಜವಾಗ್ಲೂ ಹೇಳ್ಬೇಕು ಅಂದ್ರೆ ಈ ಸಂತೋಷನ ನಾವೆಲ್ಲ ಹಂಚ್ಕೋಬೇಕು ಅಂತಾನೆ ಗೊತ್ತಾಗ್ತಾ ಇಲ್ಲ. ಆದ್ರೆ ನಮ್ಮ ರಾಮಕೃಷ್ಣಪ್ಪ ಅವರು ಒಂದು ಮಾತು ಹೇಳಿದ್ರು, ರಕ್ತದಾನ ಮಹಾದಾನ ಅಂತ. ನಿಜವಾಗ್ಲೂ ಒಬ್ರು ಒಂದು ರಕ್ತ ಕೊಡೋದ್ರ ಮುಖಾಂತರ ಮೂರು ಜನರ ಜೀವ ಉಳಿಸ್ಬೋದು ಅಂತ ಅವ್ರು ಹೇಳಿದ್ದಾರೆ. ಹಾಗೇನೆ ದಯಮಾಡಿ ಎಲ್ಲರಲ್ಲೂ ಕೇಳ್ಕೊಳ್ಳೋದು, ಕಾಳಜಿಯಿಂದ ಕೇಳ್ಕೊತೀನಿ, ರಕ್ತದಾನ ಮಾಡಿ, ನಿಮ್ಮ ಆರೋಗ್ಯ ತಪಾಸಣೆ ಮಾಡಿ.
ಒಂದು ಹಬ್ಬವಾದ ದಿನ ಅಂತಂದರೆ ಇವತ್ತು ಕುಮಾರಸ್ವಾಮಿ ಅವ್ರ ಹುಟ್ಟುಹಬ್ಬಕ್ಕೋಸ್ಕರ ಇಡೀ ಜನತಾದಳದ ಎಲ್ಲ ಪದಾಧಿಕಾರಿಗಳು ಎಲ್ಲ ಸೇರಿಕೊಂಡು, ಅದೇ ಅಧ್ಯಕ್ಷರು, ವಾರ್ಡ್ ಅಧ್ಯಕ್ಷರು, ಆಮೇಲೆ ನಮ್ಮ ಲಯನ್ಸ್ ಕ್ಲಬ್ ವತಿಯಿಂದ health club, health camp and then ರಕ್ತ ಡೊನೇಷನ್ನು ಇದು ಎಲ್ಲ ಮಾಡ್ತಾ ಇದ್ದಾರೆ. ತಾವೆಲ್ಲ ಬಂದು ಸಹಕಾರ ನೀಡಿದ್ದಕ್ಕೆ ಎಲ್ರಿಗೂ ನಮ್ಮ ವಿಶೇಷವಾದ ಕೃತಜ್ಞತೆಗಳನ್ನ. ನಾನು LCB Kaveri ಟ್ರೆಸರರು, ನಾನು ಕಾವೇರಿ ಲಯನ್ಸ್ ಕ್ಲಬ್ ಇದಕ್ಕೆ. ಆದ್ದರಿಂದ ತಮ್ಮೆಲ್ರಿಗೂ ನಾವು ಆಭಾರಿಯಾಗಿದ್ದೀವಿ ಅಂತ ಹೇಳ್ತೀನಿ.